ಕರುನಾಡಿನ ಎಲ್ಲ ಕನಸುತ್ತ ಅಭ್ಯರ್ಥಿಗಳಿಗೆ, ಏನಾದರೂ ಒಂದು ಸಾಧಿಸಲೇಬೇಕೆಂಬ ಹಂಬಲವುಳ್ಳ ಅಭ್ಯರ್ಥಿಗಳಿಗೆ grace I A S ಅಕಾಡೆಮಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೇಮ್. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದೀಗ ನಿನ್ನೆ ತಾನೇ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಡೆಸಿರ್ತಕ್ಕಂತಹ ಒಂದು free coaching ಏನು ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದೀರೋ ಅವರಿಗೆ grace I A S ಅಕಾಡೆಮಿಯಿಂದ ಅಭಿನಂದನೆಗಳು. ಈ ಒಂದು ಪ್ರಸ್ತುತ ಸಂಚಿಕೆಯಲ್ಲಿ ನಾವೇನು ನೋಡೋಣ ಅಂತಂದರೆ, ಸಮಾಜ ಕಲ್ಯಾಣ ಇಲಾಖೆಯ ಪರೀಕ್ಷಾ ಪೂರ್ವ ತರಬೇತಿಗೆ ಏನು ಆಯ್ಕೆ ಆಗಿದ್ದೀರಲ್ಲ ನೀವು, ಮುಂದೇನು ಮಾಡಬೇಕು, ನೀವು ನಿಮ್ಮ ನೆಚ್ಚಿನ I A S K A S ಸಂಸ್ಥೆಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಹೇಗೆ, ಅದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೀಗ ನೀವು ಗೂಗಲ್ಗೆ ಹೋಗಿ ಗೂಗಲಲ್ಲಿ P E T C ಅಂತ ಹೇಳಿ ಟೈಪ್ ಮಾಡಿ. P E T C ಅಂತ ಟೈಪ್ ಮಾಡಿದ ಮೇಲೆ ಎರಡು ಕಾಲಮ್ ಓಪನ್ ಆಗುತ್ತೆ ನೋಡಿ. ಫಸ್ಟ್ ಒನ್ ಬೇಡ, ಸೆಕೆಂಡದಲ್ಲಿ ಸಮಾಜ ಕಲ್ಯಾಣ ಇಲಾಖೆ U P S C, K A S, banking, R R B, S S C, group C ಮತ್ತು ನ್ಯಾಯಾಂಗ ಸೇವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ಅಂತ ಇದೆಯಲ್ಲ, ಈ ಒಂದು ಎರಡನೆಯದು ಇಲ್ಲಿ ಕ್ಲಿಕ್ ಮಾಡಿ. ಇದೀಗ ನೀವು ಸಮಾಜ ಕಲ್ಯಾಣ ಇಲಾಖೆಯ ಒಂದು ವೆಬ್ಸೈಟಲ್ಲಿ ಇದ್ದೀರಿ. ಇಲ್ಲಿ ನೀವು ಗಮನಿಸ್ತಾ ಬನ್ನಿ, ಸೂಚನಾ ಫಲಕ. ಸೂಚನಾ ಫಲಕದಲ್ಲಿ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಥಿ ಲಾಗಿನ್ನಲ್ಲಿ ಸಂಸ್ಥೆಯ ಆದ್ಯತೆಯನ್ನು ಆಯ್ಕೆ ಮಾಡಬಹುದು. ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಅದಕ್ಕೂ ಮುಂಚೆ ಒಂದನ್ನು ನೀವು ಇಂಪಾರ್ಟೆಂಟ್ ಗಮನಿಸಿ. ಇಲ್ಲಿ institute ಆಯ್ಕೆ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗ ಅಂತಂದರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ನೀವು ಇನ್ಸ್ಟಿಟ್ಯೂಟನ್ನು ಆಯ್ಕೆ ಮಾಡಿಕೊಳ್ಳಿ. ಇದೀಗ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಸ್ಟೂಡೆಂಟ್ ಲಾಗಿನ್ I D ಈ ಥರ ಒಂದು ಇದು ಓಪನ್ ಆಗುತ್ತೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸ್ಟೂಡೆಂಟ್ ನೀವು ಏನು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಆ ಸಂದರ್ಭದಲ್ಲಿ ತಮಗೆ ಇಮೇಲ್ ಮುಖಾಂತರ ಅಥವಾ ಮೆಸೇಜ್ ಮೂಲಕ ನಿಮಗೆ ಯೂಸರ್ I D ಮತ್ತು ಪಾಸ್ವರ್ಡ್ ಬಂದಿರ್ತದೆ. ಆ ಒಂದು ಯೂಸರ್ I D ಪಾಸ್ವರ್ಡನ್ನು ಎಂಟರ್ ಮಾಡಿ ಇಲ್ಲಿರ್ತಕ್ಕಂತಹ ಕ್ಯಾಪ್ಚಾವನ್ನು ನೀವು ಹಾಕಿ ತದನಂತರ ಲಾಗಿನನ್ನು ಕೊಡಿ. ಇಲ್ಲಿ ನೀವು ಯೂಸರ್ I D ಪಾಸ್ವರ್ಡನ್ನು ಎಂಟರ್ ಮಾಡೋಕ್ಕಿಂತ ಮೊದಲು ವ್ಯಾಲಿಡ್ ಯೂಸರ್ I D ಆಗಿದೆಯೋ ಇಲ್ವೋ ಅಂತೇಳಿ ನೋಡ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ತಮ್ಮ ವ್ಯಾ ವ್ಯಾಲಿಡ್ ಆಗಿರ್ತಕ್ಕಂತಹ ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ಮೇಲೆ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ನೀವೀಗ ಆಲ್ರೆಡಿ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ್ದೀರಾ, ಅಪ್ಲಿಕೇಶನ್ ಡೀಟೇಲ್ಸ್ ಇದೆ, ಎಕ್ಸಾಮ್ ಕೂಡ ಆಗಿದೆ. ಈಗ ಥರ್ಡ್ ನಿಮ್ಗೆ ಏನಿದೆ ಅಂದರೆ ಇನ್ಸ್ಟಿಟ್ಯೂಟನ್ನು ಚಾಯ್ಸ್ ಮಾಡಬೇಕು, ಚೂಸ್ ಮಾಡಬೇಕು. ಇಲ್ಲಿ click here to choose your institute. ತಮ್ಮ ಆದ್ಯತೆಯ ಮೇರೆಗೆ ಸಂಸ್ಥೆಯನ್ನು ಚೂಸ್ ಮಾಡೋದಕ್ಕೆ ಈ ಒಂದು ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ದೇ ಅದಲ್ಲಿ ನಿಮಗೆ ಈ ರೀತಿಯ ತಮ್ಮ ಅಪ್ಲಿಕೆಂಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ರಿಜಿಸ್ಟರ್ ನಂಬರ್ ಬಂದಿರುತ್ತೆ, ನಿಮ್ಮ ನೇಮ್ ಇರುತ್ತೆ. ಇಲ್ಲಿ ಕೋರ್ಸ್ ನೀವು ನೋಡ್ತಾ ಇರ್ಬೋದು, ತಮ್ಮ ಯು ಪಿ ಎಸ್ ಸಿ ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, ಇಲ್ಲ banking, R R B, group C ತಮ್ಮ ಕೋರ್ಸ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿ ನೀವು ಇಂಪಾರ್ಟೆಂಟ್ ಏನು ಗಮನಿಸಬೇಕು ಅಂದರೆ ಇನ್ಸ್ಟ್ರಕ್ಷನನ್ನು ನೋಡ್ತಾ ಹೋಗಿ. Candidate must compulsory choose all the institutes in order of priority. ತಾವು ಎಲ್ಲ ಇನ್ಸ್ಟಿಟ್ಯೂಷನನ್ನು ಚೂಸ್ ಮಾಡಬೇಕು, ಆದರೆ ನಿಮ್ಮ ಆದ್ಯತೆಯ ಮೇರೆಗೆ ನಿಮ್ಮ ನೆಚ್ಚಿನ institute ಯಾವುದು? ಈಗ for example Grace I A S ನಿಮ್ಮ ನೆಚ್ಚಿನ institute, ಆದ್ದರಿಂದ ಫಸ್ಟು ಗ್ರೇಸ್ I A ಎಸನ್ನು choose ಮಾಡ್ತಾ ಬನ್ನಿ. ನಂತರ ಆ ಆದ್ಯತೆ ಮುಗಿದ ನಂತರ first priority Grace I A S ಕೊಟ್ಟರೆ, ನೆಕ್ಸ್ಟ್ ನಿಮ್ಗೇನಿರುತ್ತಲ್ಲ ಬೇರೆ ಇನ್ಸ್ಟಿಟ್ಯೂಷನ್ಗಳು, ಅದನ್ನು ಕೂಡ ಆರ್ಡರ್ ವೈ ಚೂಸ್ ಮಾಡ್ತಾ ಬರಬೇಕು. Next click on city to view institute list. ಅಂದರೆ ಇಲ್ಲಿ ನೀವೇನು ಮಾಡ್ತಾ ಹೋಗ್ಬೇಕು ಅಂತಂದರೆ, ನೀವು ಯಾವುದು ಈಗ bengaluru ಫಾರ್ ಎಕ್ಸಾಂಪಲ್ bengaluru, ಬೆಂಗಳೂರನ್ನು ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿರ್ತಕ್ಕಂತಹ ಎಲ್ಲ ಇನ್ಸ್ಟಿಟ್ಯೂಷನ್ಗಳು ಕೂಡ ನಿಮ್ಮ ಕಣ್ಮುಂದೆ ಬರ್ತದೆ. ನಿಮ್ಮ ನೆಚ್ಚಿನ institution ಯಾವುದು ಅಂತಂದರೆ Grace I A S. Grace I A S ಅನ್ನು ನೀವು ಮೊದಲ ಆದ್ಯತೆಯಲ್ಲಿ ನೀವು ಚೂಸ್ ಮಾಡಿ, ತದನಂತರ ಇನ್ನು ಮಿಕ್ಕಿರುವುದನ್ನು ಚೂಸ್ ಮಾಡ್ತಾ ಬನ್ನಿ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗ್ರೇಸ್ I A S ಎಲ್ಲಿದೆ ಅಂದರೆ ಸೀರಿಯಲ್ ನಂಬರ್ ಏನಿದೆಯಲ್ಲ ನಾಲ್ಕು, ಇದು ನಿಮ್ಮ ಫಸ್ಟ್ ಆದ್ಯತೆ ಆಗಿರಬೇಕು. Grace I A S Bengaluru ಇದನ್ನು ಆ್ಯಡ್ ಮಾಡಿ, ತದನಂತರ ಮಿಕ್ಕುಳಿದವ ಇನ್ಸ್ಟಿಟ್ಯೂಷನ್ಗಳನ್ನು ನಿಮ್ಮ ಆದ್ಯತೆಯ ಮೇರೆಗೆ ಆ್ಯಡ್ ಮಾಡ್ತಾ ಬನ್ನಿ. ನಿಮಗಿಲ್ಲ ಒಂದು ಕ್ವಶನ್ ಬರ್ತಾ ಹೋಗ್ಬೋದು, ಗ್ರೇಸ್ I A S ಏಕೆ, ಗ್ರೇಸ್ I A S ಯಾಕೆ ಅಂತ ಅಂದರೆ ಇಲ್ಲಿ ನುರಿತ ಉಪನ್ಯಾಸಕರಿಂದ ಬೋಧನೆ ಇರುತ್ತೆ, ಅದರ ಜೊತೆಗೆ ನಿಮಗೆ twenty four into seven library facility ಇರುತ್ತೆ, ಒನ್ ಟು ಒನ್ ಮೆಂಟರ್ಶಿಪ್ ಇರುತ್ತೆ, ಡಿಸ್ಕಷನ್ ಸೆಷನ್ಸ್ ಇರುತ್ತೆ. ಇದೆಲ್ಲದರ ನಂತರ ನುರಿತ ಉಪನ್ಯಾಸಕರು ಅಂತಂದರೆ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಇಲ್ಲಿ ಏನೆಲ್ಲ ಎಕ್ಸಾಮಲ್ಲಿ ಕ್ಲಿಯರ್ ಮಾಡಿದಾರಲ್ಲ ಅವರಿಂದನೂ ಕೂಡ ತಮಗೆ ಮೋಟಿವೇಶನ್ ಸೆಷನ್ ಇರುತ್ತೆ, ತಮ್ಮ ಪ್ರಶ್ನೆಗಳನ್ನು ತಮ್ಮ ಡೌಟ್ಗಳನ್ನು ಕೂಡ ಕ್ಲಿಯರ್ ಮಾಡ್ಕೋಬೋದು. ಇಷ್ಟೆಲ್ಲ ಇರ್ತಕ್ಕಂತಹ ಏಕೈಕ ಸಂಸ್ಥೆ ಗ್ರೇಸ್ I A S. ಆದ್ದರಿಂದ ನೀವು ಗ್ರೇಸ್ I A ಎಸನ್ನು choose ಮಾಡಿ ಫಸ್ಟ್. ತದನಂತರ ನಿಮ್ಮ institution ಇಲ್ಲಿ ನೋಡಿ, priority rank first Grace I A S Bengaluru. Next ಇದನ್ನು ಚೂಸ್ ಮಾಡಿದ ನಂತರ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಆದ್ಯತೆಯ ಮೇರೆಗೆ ಎಲ್ಲ ಇನ್ಸ್ಟಿಟ್ಯೂಷನ್ಗಳ ಲೀಸ್ಟ್ ಇಲ್ಲಿ ಬರುತ್ತೆ. ಅದರಲ್ಲಿ ನಿಮ್ಮ ಆದ್ಯತೆ ಯಾವಾಗಲೂ ಯಾವುದು? ನಿಮ್ಮ ನೆಚ್ಚಿನ grace I A S Bengaluru. ಈ Grace I A S Bengaluru institution ಎಲ್ಲಿದೆ ಅಂದರೆ ಬೆಂಗಳೂರಲ್ಲಿ ವಿಜಯನಗರ ಸುಬ್ಬಣ್ಣ ಗಾರ್ಡನಲ್ಲಿರ್ತಕ್ಕಂಥದ್ದು ಗ್ರೇಸ್ I A S. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ಗ್ರೇಸ್ I A S ಬಗ್ಗೆ ಹೆಚ್ಚಿನ ಸ್- ಒಂದು ವಿಷಯ ಮಾಹಿತಿ ಬೇಕು ಅಂದರೆ ಈ ನಂಬರ್ಗೆ ಸಂಪರ್ಕಿಸಿ seven eight double nine six seven eight two seven nine ಈ ನಂಬರನ್ನು ನೀವು ನೋಟ್ ಮಾಡ್ಕೊಳ್ಳಿ, ಈ ನಂಬರ್ಗೆ ಸಂಪರ್ಕಿಸಿ. ಯಾಕಂದರೆ grace I A S ಒಂದು ಉನ್ನತ ಸಂಸ್ಥೆ, ಇದು ಸುದೀರ್ಘ ಕಾಲದಿಂದ ಬಂದಿರತಕ್ಕಂತಹ ಸಂಸ್ಥೆಯಾಗಿದೆ. ಇದರ ಜೊತೆಗೆ ಇಲ್ಲಿ ಕೂಡ ನಿಮಗೆ ಎಕ್ಸಲೆಂಟ್ ಟೀಚರ್ಸ್, ಎಕ್ಸಲೆಂಟ್ ಫೆಸಿಲಿಟಿ, ಇದರ ಜೊತೆಗೆ ನಿಮಗೆ ಮೆಂಟರ್ಶಿಪ್ಪಿಂದ ಹಿಡಿದು ಎಲ್ಲವೂ ಕೂಡ ಅತ್ಯಾಧುನಿಕವಾಗಿದೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೀವು ಚೂಸ್ ಮಾಡಿದ್ದೀರಲ್ವಾ, ಇಲ್ಲಿ ನೋಡ್ತಾ ಬರ್ಬೋದು. I hereby declare the institutes are chosen by me priority wise on my own will. ನನ್ನ ಮನಸ್ಸಿಚ್ಛೆಗೆ ಸಂಬಂಧಿಸಿದಂತೆ ನನ್ನ ಆದ್ಯತೆ ಮೇರೆಗೆ ನಾನು ಇನ್ಸ್ಟಿಟ್ಯೂಷನನ್ನು ಚೂಸ್ ಮಾಡಿದ್ದೀನಿ ಅಂತ ಹೇಳಿ ನೀವು ಇಲ್ಲಿ ಡಿಕ್ಲೇರ್ ಮಾಡಬೇಕು. ಸೊ ಇಲ್ಲಿ ಡಿಕ್ಲೇರ್ ಮಾಡಿ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಬಟನನ್ನು ನೀವು ಪ್ರೆಸ್ ಮಾಡಿದ್ರೆ ನಿಮ್ಮ ಈ ಒಂದು ಆದ್ಯತೆ ಮೇಲೆಗೆ ಏನಿರುತ್ತಲ್ಲ ಆ ಒಂದು ಲೀಸ್ಟು ಸಬ್ಮಿಟ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ನಿಮ್ಮ ಅಪ್ಲಿಕೇಶನ್ ಆಗಿದೆ, ಸಿ ಇ ಟಿ ಎಕ್ಸಾಮ್ ಕೂಡ ಆಗಿದೆ, ಇನ್ಸ್ಟಿಟ್ಯೂಷನ್ ಕೂಡ ನೀವು ಚೂಸ್ ಮಾಡಿದ್ದೀರಾ. ಪ್ರಿಂಟ್ ಅಪ್ಲಿಕೇಶನನ್ನು ಪ್ರಿಂಟ್ ಮಾಡಿ. ಅದಕ್ಕೂ ಮುನ್ನ ಇಲ್ಲೂ ನೋಡಿ, ಇನ್ಸ್ಟಿಟ್ಯೂಷನ್ ನಿಮ್ಮ ಪ್ರಿಯಾರಿಟಿ ಲಿಸ್ಟಲ್ಲಿ ಯಾವ್ಯಾವ ಇದೆ ಅಂತೇಳಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. For example Grace I A S. Next ಇಲ್ಲಿ ಪ್ರಿಂಟನ್ನು ತೆಗೆದುಕೊಳ್ಳಿ, ಯಾಕೆಂದರೆ ಮುಂದಿನ ಒಂದು ಹಂತದಲ್ಲಿ ನಿಮಗೆ ಈ ಪ್ರಿಂಟು ಬೇಕಾಗುತ್ತೆ. ಆದ್ದರಿಂದ ಈ ಒಂದು ಪ್ರಿಂಟನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ, ಬದುಕು ನಿಮ್ಮದು, ಭರವಸೆ ನಮ್ಮದು, ಗುರಿ ನಿಮ್ಮದು, ದಾರಿದೀಪ ನಮ್ಮದು. ಗ್ರೇಸ್ I A S ಅಕಾಡೆಮಿಗೆ ಸೇರಿ ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸೆಷನ್ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ grace I A S institution ಅಕಾಡೆಮಿಯನ್ನು ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.